Hi, hello, welcome my YouTube channel. So ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ನಿಮಗೆ PDF ಬೇಕಾದಲ್ಲಿ ಸೊ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು PDF ಪಡ್ಕೋಬಹುದು. ಸೊ ಇವತ್ತು ನಾನು ಗಾಂಧಿ ಯುಗ ಅಂದರೆ ಮಹಾತ್ಮ ಗಾಂಧೀಜಿಯವರ ಕುರಿತು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಪಾಯಿಂಟ್ 1, ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ವರ್ಷ 1869 ಅಕ್ಟೋಬರ್ 2. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ಸ್ಥಳ ಗುಜರಾತಿನ ಪೋರ್ಬಂದರ್. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧೀಜಿಯವರ ತಂದೆ ಕರಮ್ಚಂದ್ ಗಾಂಧಿ, ಹೆಂಡತಿ ಕಸ್ತೂರಿಬಾ. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧೀಜಿಯವರ ಹಾದಿ ತಪ್ಪಿದ ಹಿರಿಯ ಮಗ ಹರಿಲಾಲ್. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧೀಜಿಯವರು ಇಂಗ್ಲೆಂಡಿನಲ್ಲಿ ಬ್ಯಾರಿಸ್ಟರ್ ಪದವಿ ಮುಗಿಸಿದರು. ಸೊ ಯಾವ ಪದವಿ ಅಂತ ಕೇಳಿದ್ರೆ ಬ್ಯಾರಿಸ್ಟರ್. ಸೊ ಎಲ್ಲಿ ಅಂತ ಕೇಳಿದ್ರೆ ಇಂಗ್ಲೆಂಡ್ನಲ್ಲಿ. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧಿಯವರು ದಾದಾ ಅಬ್ದುಲ್ಲಾ ಶೇಠ್ ಕಂಪನಿ ಪರವಾಗಿ ವಾದ ಮಾಡಲು ದಕ್ಷಿಣ ಆಫ್ರಿಕಾಗೆ ಹೋದರು. ಸೊ ದಕ್ಷಿಣ ಆಫ್ರಿಕಾಗೆ ಯಾವುದಕ್ಕೆ ಹೋದರು ಅಂತ ಹೇಳಿ ಪ್ರಶ್ನೆ ಬಂದರೆ ದಾದಾ ಅಬ್ದುಲ್ಲಾ ಶೇಠ್ ಕಂಪನಿ ಪರವಾಗಿ ವಾದ ಮಾಡಲು. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿಯ ವಿರುದ್ಧ 1906ರಲ್ಲಿ ಮೊದಲ ಸತ್ಯಾಗ್ರಹ ಮಾಡಿದರು. ಸೊ ಮಹಾತ್ಮ ಗಾಂಧೀಜಿಯವರ ಮೊದಲ ಸತ್ಯಾಗ್ರಹ ಎಲ್ಲಿ ಮಾಡಿದರು ಅಂತ ಕೇಳಿದ್ರೆ ದಕ್ಷಿಣ ಆಫ್ರಿಕಾದಲ್ಲಿ. ಸೊ ಎಲ್ಲಿ ಅಂತ ಕೇಳಿದ್ರೆ 1906ರಲ್ಲಿ. ಸೊ ಯಾವುದರ ವಿರುದ್ಧ ಅಂತ ಕೇಳಿದ್ರೆ ವರ್ಣಭೇದ ನೀತಿ ವಿರುದ್ಧ. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಫಿಯೋನಿಕ್ಸ್ ಸೆಟ್ಲ್ಮೆಂಟ್ ಎಂಬ ಆಶ್ರಮ ಸ್ಥಾಪಿಸಿದರು. ಸ್ನೇಹಿತರೆ, ಒಂದೇ ಪಾಯಿಂಟಲ್ಲಿ ಎರಡೆರಡು ಮೂರು ಮೂರು ಕ್ವಶನ್ಗಳಿರುತ್ತೆ. ಸೊ ನೀವು ಪಾಯಿಂಟ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ನೀವು ಹಾಗೆ ಒಂದು ಪ್ರಶ್ನೆಯನ್ನು ನೋಡಿ ಅದರಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ಹಿಂದೆ ಮುಂದೆ ಮಾಡಿ ಪ್ರಶ್ನೆಗಳನ್ನ ಕೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧಿಯವರ ದಕ್ಷಿಣ ಆಫ್ರಿಕಾದಲ್ಲಿ ಇಂಡಿಯನ್ ಒಪಿನಿಯನ್ ಎಂಬ ಪತ್ರಿಕೆ ನಡೆಸುತ್ತಿದ್ದರು. ಇಂಡಿಯನ್ ಒಪಿನಿಯನ್ ಎಂಬ ಪತ್ರಿಕೆ. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧಿಯವರು 1915 ಜನವರಿ 9ರಂದು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದರು. ಸೊ ಯಾವಾಗ ಬಂದರು ಭಾರತಕ್ಕೆ ಅಂತ ಪ್ರಶ್ನೆ ಬಂದರೆ 1915 ಜನವರಿ 9ರಂದು. ನೆಕ್ಸ್ಟ್ ಪಾಯಿಂಟ್, ಜನವರಿ 9 ಪ್ರವಾಸಿ ಭಾರತೀಯ ದಿವಸ ಎಂದು ಆಚರಿಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧಿಯವರ ರಾಜಕೀಯ ಗುರು ಗೋಪಾಲ್ ಕೃಷ್ಣ ಗೋಖಲೆ. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧಿಯವರು ವೃತ್ತಿಯಿಂದ ಸೊ ಅವರು ವಕೀಲರಾಗಿದ್ದರು. ನೆಕ್ಸ್ಟ್ ಪಾಯಿಂಟ್, ಪ್ರಥಮ ಮಹಾಯುದ್ಧ ನಡೆಯುವ ಸಂದರ್ಭದಲ್ಲಿ ಭಾರತದಲ್ಲಿ 1916ರಲ್ಲಿ ಹೋಮ್ ರೂಲ್ ಚಳವಳಿ ಪ್ರಾರಂಭವಾಯಿತು. ಸೊ ಯಾವಾಗ ಹೋಮ್ ರೂಲ್ ಚಳವಳಿ ಪ್ರಾರಂಭವಾಯಿತು ಭಾರತ? 1916ರಲ್ಲಿ. ಸೊ ಆವಾಗ ಪ್ರಥಮ ಮಹಾಯುದ್ಧ ನಡೆಯುವ ಸಂದರ್ಭದಲ್ಲಿ. ನೆಕ್ಸ್ಟ್ ಪಾಯಿಂಟ್, ಹೋಮ್ ರೂಲ್ ಚಳವಳಿಯ ನಾಯಕರು ಆನಿ ಬೆಸೆಂಟ್ ಮತ್ತು ಬಾಲ್ ಗಂಗಾಧರ್ ತಿಲಕ್. ಸೊ ಇದು ಮಹಾರಾಷ್ಟ್ರ ಮತ್ತು ಮದ್ರಾಸ್ನಲ್ಲಿ ಪ್ರಾರಂಭವಾಯಿತು. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧಿಯವರು ಭಾರತದಲ್ಲಿ ಮಾಡಿದ ಮೊದಲ ಸತ್ಯಾಗ್ರಹ ಚಂಪಾರಣ ಸತ್ಯಾಗ್ರಹ.
ನೆಕ್ಸ್ಟ್ ಪಾಯಿಂಟ್, ಚಂಪಾರಣ ಸತ್ಯಾಗ್ರಹ ನಡೆದ ವರ್ಷ 1917. ನೆಕ್ಸ್ಟ್ ಪಾಯಿಂಟ್, ಚಂಪಾರಣ್ಯ ಎಂಬ ಪ್ರದೇಶ ಕಂಡುಬರುವುದು ಬಿಹಾರ ರಾಜ್ಯದಲ್ಲಿ. ನೆಕ್ಸ್ಟ್ ಪಾಯಿಂಟ್, ಚಂಪಾರಣ್ಯ ಸತ್ಯಾಗ್ರಹ ನೀಲಿ ಬೆಳೆಗಾರರ ಅಥವಾ ಇಂಡಿಗೋ ಬೆಳೆಗಾರರ ಸಮಸ್ಯೆ ನಿವಾರಿಸಲು ಗಾಂಧೀಜಿಯವರು ಮಾಡಿದರು. ನೆಕ್ಸ್ಟ್ ಪಾಯಿಂಟ್, ಚಂಪಾರಣ್ಯ ಸತ್ಯಾಗ್ರಹದಲ್ಲಿ ಗಾಂಧೀಜಿಯವರಿಗೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪರಿಚಯವಾದರು. ನೆಕ್ಸ್ಟ್ ಪಾಯಿಂಟ್, ಅಹಮದಾಬಾದ್ ಸತ್ಯಾಗ್ರಹ ನಡೆದ ವರ್ಷ 1918. ನೆಕ್ಸ್ಟ್ ಪಾಯಿಂಟ್, ಭಾರತದಲ್ಲಿ ಮಹಾತ್ಮ ಗಾಂಧೀಜಿಯವರು ಮಾಡಿದ ಮೊದಲ ಉಪವಾಸ ಸತ್ಯಾಗ್ರಹ ಅಹಮದಾಬಾದ್ ಸತ್ಯಾಗ್ರಹ. ಸೊ ಇದು ಉಪವಾಸ ಸತ್ಯಾಗ್ರಹ ಅಂತ ಕೇಳಿದ್ರೆ ಅಹಮದಾಬಾದ್ ಸತ್ಯಾಗ್ರಹ. ನೆಕ್ಸ್ಟ್ ಪಾಯಿಂಟ್, ಅಹಮದಾಬಾದ್ ಸತ್ಯಾಗ್ರಹವನ್ನು ಹತ್ತಿ ಗಿರಣಿ ಕಾರ್ಮಿಕರ ಸಮಸ್ಯೆ ನಿವಾರಿಸಲು ಮಾಡಿದರು. ನೆಕ್ಸ್ಟ್ ಪಾಯಿಂಟ್, ಅಹಮದಾಬಾದ್ ಪ್ರದೇಶ ಎಂಬುದು ಗುಜರಾತ್ ರಾಜ್ಯದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಖೇಡಾ ಸತ್ಯಾಗ್ರಹ ನಡೆದ ವರ್ಷ 1918. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧಿಯವರ ಮೊದಲ ಅಸಹಕಾರ ಚಳುವಳಿ ಖೇಡಾ ಸತ್ಯಾಗ್ರಹ. ನೆಕ್ಸ್ಟ್ ಪಾಯಿಂಟ್, ಖೇಡಾ ಸತ್ಯಾಗ್ರಹ ರೈತರ ಮೇಲಿನ ತೆರಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ರೌಲತ್ ಕಾಯ್ದೆ ಜಾರಿಗೆ ಬಂದ ವರ್ಷ 1919 ಫೆಬ್ರವರಿ. ನೆಕ್ಸ್ಟ್ ಪಾಯಿಂಟ್, ರೌಲತ್ ಕಾಯ್ದೆಗೆ ಬ್ಲ್ಯಾಕ್ ಆ್ಯಕ್ಟ್ ಎಂದು ಕರೆಯುವರು. ಸೊ ರೌಲತ್ ಕಾಯ್ದೆಯಲ್ಲಿ 35 ಸದಸ್ಯರು ಇದ್ದರು. ಸೊ ಒಬ್ಬ ಭಾರತೀಯ ಇದ್ದರು, ಅವರು ಶಂಕರ್ ನಾಯರ್ ಅಂತ ಹೇಳಿ. ನೆಕ್ಸ್ಟ್ ಪಾಯಿಂಟ್, ರೌಲತ್ ಕಾಯ್ದೆ ವಿರುದ್ಧ ನಡೆದ ಹತ್ಯಾಕಾಂಡ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ನೆಕ್ಸ್ಟ್ ಪಾಯಿಂಟ್, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದ ವರ್ಷ 1919 ಏಪ್ರಿಲ್ 13. ಸೊ ಇದೇ ಏಪ್ರಿಲ್ 13 ದಿನ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ದಿನ ಬೈಸಾಖಿ ಹಬ್ಬ ಆಚರಿಸ್ತಾರೆ ಪಂಜಾಬ್ ರಾಜ್ಯದಲ್ಲಿ. ಸೊ ಇದು ಕೂಡ ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್, ಜಲಿಯನ್ ವಾಲಾಬಾಗ್ ಎಂಬ ಪ್ರದೇಶ ಪಂಜಾಬ್ ರಾಜ್ಯದ ಅಮೃತ್ಸರ್ ಜಿಲ್ಲೆಯಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣ ಆದ ವ್ಯಕ್ತಿ general Dyer. Next point, Jallianwala Bagh ದುರಂತ ನಡೆದ ನಂತರ ಗಾಂಧೀಜಿಯವರು ಕೈಸರ್ ಇ ಹಿಂದ್ ಪ್ರಶಸ್ತಿಯನ್ನು ಬ್ರಿಟಿಷರಿಗೆ ಮರಳಿಸಿದರು. ಸೊ ಯಾವ ಪ್ರಶಸ್ತಿ ಅಂತ ಪ್ರಶ್ನೆ ತುಂಬ ಸಾರಿ ಕೇಳಿದ್ದಾರೆ. ಸೊ ಕೈಸರ್ ಇ ಹಿಂದ್ ಪ್ರಶಸ್ತಿ. ನೆಕ್ಸ್ಟ್ ಪಾಯಿಂಟ್, ಜಲಿಯನ್ ವಾಲಾಬಾಗ್ ದುರಂತ ನಡೆದ ನಂತರ ರವೀಂದ್ರನಾಥ್ ಟ್ಯಾಗೂರ್ ನೈಟ್ಹುಡ್ ಪ್ರಶಸ್ತಿಯನ್ನು ಬ್ರಿಟಿಷರಿಗೆ ಮರಳಿಸಿದರು. ಸೊ ತುಂಬ ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು ಸ್ನೇಹಿತರೆ, ಪ್ರತಿಯೊಂದು ಪಾಯಿಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ, ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನೆಕ್ಸ್ಟ್ ಪಾಯಿಂಟ್, ಜಲಿಯನ್ ವಾಲಾಬಾಗ್ ದುರಂತದ ಬಗ್ಗೆ ಅಧ್ಯಯನ ಮಾಡಲು ಹಂಟರ್ ಆಯೋಗ ನೇಮಿಸಲಾಯಿತು. ಯಾವ ಆಯೋಗ ಅಂತ ಪ್ರಶ್ನೆ ಬಂದರೆ ಹಂಟರ್ ಆಯೋಗ. ನೆಕ್ಸ್ಟ್ ಪಾಯಿಂಟ್, ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣನಾದ ಜನರಲ್ ಡಯರ್ನನ್ನು ಕೊಲ್ಲಲು ಇಂಗ್ಲೆಂಡಿಗೆ ಹೋದ ಭಾರತದ ಸ್ವಾತಂತ್ರ್ಯ ಹೋರಾಟಗಾರ ಉಧಮ್ ಸಿಂಗ್. ನೆಕ್ಸ್ಟ್ ಪಾಯಿಂಟ್, ಜಲಿಯನ್ ವಾಲಾಬಾಗ್ ದುರಂತ ನಡೆದ ಸ್ಥಳಕ್ಕೆ ಭೇಟಿ ನೀಡಿದ ಇಂಗ್ಲೆಂಡ್ ದೇಶದ ಪ್ರಧಾನಿ David Cameron. Next point, Khilafat ಚಳುವಳಿ ನಡೆದ ವರ್ಷ 1919ರಿಂದ 1923.
ನೆಕ್ಸ್ಟ್ ಪಾಯಿಂಟ್, ಖಿಲಾಫತ್ ಚಳುವಳಿಯ ನಾಯಕರು ಮಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಅಥವಾ ಅಲಿ ಸಹೋದರರು ಅಂತ ಕೊಡ್ಬೋದು. ನೆಕ್ಸ್ಟ್ ಪಾಯಿಂಟ್, 1920ರ ನಾಗ್ಪುರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರಿಗೆ ಅಸಹಕಾರ ಚಳವಳಿ ಮಾಡಲು ಸಮ್ಮತಿ ನೀಡಿದರು. ಸೊ ಯಾವ ಅಧಿವೇಶನ ಅಂತ ಕೇಳಿದ್ರೆ 1920ರ ನಾಗ್ಪುರ್ ಕಾಂಗ್ರೆಸ್ ಅಧಿವೇಶನ. ನೆಕ್ಸ್ಟ್ ಪಾಯಿಂಟ್, ಅಸಹಕಾರ ಚಳುವಳಿ ಪ್ರಾರಂಭವಾದ ವರ್ಷ 1920 ಆಗಸ್ಟ್ 1. ನೆಕ್ಸ್ಟ್ ಪಾಯಿಂಟ್, ಅಸಹಕಾರ ಚಳುವಳಿ ಪ್ರಾರಂಭವಾದ ದಿನದಂದು ನಿಧನ ಹೊಂದಿದ ಸ್ವಾತಂತ್ರ್ಯ ಹೋರಾಟಗಾರ ಬಾಲ್ ಗಂಗಾಧರ್ ತಿಲಕ್. ನೆಕ್ಸ್ಟ್ ಪಾಯಿಂಟ್, ಚೌರಿ ಚೌರಾ ಘಟನೆ ನಡೆದ ನಂತರ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ನಿಲ್ಲಿಸಿದರು. ಸೊ ಅಸಹಕಾರ ಚಳುವಳಿಯನ್ನು ಯಾವ ಘಟನೆ ನಂತರ ನಿಲ್ಲಿಸಿದರು ಅಂತ ಪ್ರಶ್ನೆ ಬಂದರೆ ಚೌರಿ ಚೌರಾ ಘಟನೆ ನಡೆದ ನಂತರ. ನೆಕ್ಸ್ಟ್, ಚೌರಿ ಚೌರಾ ಘಟನೆ ನಡೆದ ವರ್ಷ 1922 ಫೆಬ್ರವರಿ 4. ನೆಕ್ಸ್ಟ್, ಚೌರಿ ಚೌರಾ ಎನ್ನುವ ಊರು ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯಲ್ಲಿದೆ. ನೆಕ್ಸ್ಟ್, ಚೌರಿ ಚೌರಾ ಘಟನೆ ನಂತರ ಗಾಂಧೀಜಿಯವರು ಅಸಹಕಾರ ಚಳುವಳಿ ನಿಲ್ಲಿಸಿದರು. ನೆಕ್ಸ್ಟ್ ಪಾಯಿಂಟ್, ಸ್ವರಾಜ್ಯ ಪಕ್ಷ ಸ್ಥಾಪಿಸಿದವರು. ಸೊ 1923ರಲ್ಲಿ ಸ್ಥಾಪಿಸಲಾಯಿತು. ಇದನ್ನು ಸ್ಥಾಪಿಸಿದ ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರು ಸ್ವರಾಜ್ ಪಕ್ಷದ ಸ್ಥಾಪಕರು ಇವರು. ನೆಕ್ಸ್ಟ್ ಪಾಯಿಂಟ್, ಸೈಮನ್ ಆಯೋಗ ಭಾರತಕ್ಕೆ ಬಂದ ವರ್ಷ 1927, 1928. ನೆಕ್ಸ್ಟ್, ಸೈಮನ್ ಆಯೋಗದ ಅಧ್ಯಕ್ಷರು John Simon. Next point, Simon ಆಯೋಗವು 1919ರ ಮ್ಯಾಂಟೆಗೋ ಚೆಮ್ಸ್ಫರ್ಡ್ ಸುಧಾರಣೆಗಳ ಬಗ್ಗೆ ಅಧ್ಯಯನ ಮಾಡಲು ಬಂದಿತ್ತು. ಸೊ ಯಾವುದಕ್ಕಾಗಿ ಭಾರತಕ್ಕೆ ಬಂದಿತ್ತು ಅಂತ ಪ್ರಶ್ನೆ ಬಂದರೆ ಮ್ಯಾಂಟೆಗೋ ಚೆಮ್ಸ್ಫರ್ಡ್ ಸುಧಾರಣೆಗಳ ಬಗ್ಗೆ ಅಧ್ಯಯನ ಮಾಡಲು. ನೆಕ್ಸ್ಟ್ ಪಾಯಿಂಟ್, ಸೈಮನ್ ಆಯೋಗದಲ್ಲಿ ಯಾವ ಭಾರತೀಯ ಪ್ರಜೆಗಳೂ ಇರದ ಕಾರಣ ಲಾಲಾ ಲಜಪತ್ ರಾಯ್ ಅವರ ನಾಯಕತ್ವದಲ್ಲಿ ಸೈಮನ್ ಆಯೋಗವನ್ನು ಪ್ರತಿಭಟಿಸಲಾಯಿತು. ಸೊ ಸೈಮನ್ ಆಯೋಗವನ್ನು ಯಾಕೆ ಪ್ರತಿಭಟಿಸಲಾಯಿತು ಅಂತ ಪ್ರಶ್ನೆ ಬಂದರೆ ಅದರಲ್ಲಿ ಯಾರು ಭಾರತೀಯ ಪ್ರಜೆಗಳು ಇರಲಿಲ್ಲ, ಆದ ಕಾರಣ ಅದನ್ನು ಪ್ರತಿಭಟಿಸಲಾಯಿತು. ನೆಕ್ಸ್ಟ್ ಪಾಯಿಂಟ್, ಸೈಮನ್ ಆಯೋಗ ಪ್ರತಿಭಟಿಸಲು ಹೋಗಿ ನಿಧನ ಹೊಂದಿದ ಸ್ವಾತಂತ್ರ್ಯ ಹೋರಾಟಗಾರ ಲಾಲಾ ಲಜಪತ್ ರಾಯ್. ನೆಕ್ಸ್ಟ್ ಪಾಯಿಂಟ್, ಮೋತಿಲಾಲ್ ನೆಹರು ವರದಿ ಬಂದ ವರ್ಷ 1928. ನೆಕ್ಸ್ಟ್ ಪಾಯಿಂಟ್, ಮೋತಿಲಾಲ್ ನೆಹರು ವರದಿ ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ಸೇರಿಸಬೇಕೆಂದು ವರದಿ ನೀಡಿತ್ತು. ಸೊ ಮೋತಿಲಾಲ್ ನೆಹರು ವರದಿಯ ಉದ್ದೇಶ ಏನಂದರೆ ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ಸೇರಿಸಬೇಕೆಂದು. ನೆಕ್ಸ್ಟ್ ಪಾಯಿಂಟ್, ಬಾರ್ಡೋಲಿ ಸತ್ಯಾಗ್ರಹ ನಡೆದ ವರ್ಷ 1928. ನೆಕ್ಸ್ಟ್ ಪಾಯಿಂಟ್, ಕಾನೂನು ಭಂಗ ಚಳುವಳಿಯಲ್ಲಿ ಕರ್ನಾಟಕದಿಂದ ಭಾಗವಹಿಸಿದ ಏಕೈಕ ಕನ್ನಡಿಗ ಅಂದರೆ ಅವರು ಮೈಲಾರ ಮಹದೇವಪ್ಪ. ನೆಕ್ಸ್ಟ್ ಪಾಯಿಂಟ್, ಕಾನೂನು ಭಂಗ ಚಳುವಳಿ ಉದ್ದೇಶ ಪೂರ್ಣ ಸ್ವರಾಜ್ಯ, ಉಪ್ಪಿನ ಮೇಲಿನ ತೆರಿಗೆಯನ್ನು ರದ್ದುಗೊಳಿಸುವುದು. ನೆಕ್ಸ್ಟ್ ಪಾಯಿಂಟ್, ದುಂಡಿನ ಮೇಜಿನ ಸಮ್ಮೇಳನಗಳು ನಡೆದ ಸ್ಥಳ ಲಂಡನ್. ನೆಕ್ಸ್ಟ್ ಪಾಯಿಂಟ್, ದುಂಡು ಮೇಜಿನ ಸಮ್ಮೇಳನಗಳು ನಡೆಯುವ ಸಮಯದಲ್ಲಿ ಇಂಗ್ಲೆಂಡ್ ದೇಶದ ಪ್ರಧಾನಿ ರಾಮ್ಸೆ ಮೆಕ್ ಡೊನಾಲ್ಡ್. ನೆಕ್ಸ್ಟ್ ಪಾಯಿಂಟ್, ದುಂಡು ಮೇಜಿನ ಸಮ್ಮೇಳನಗಳ ಉದ್ದೇಶ ಸಂವಿಧಾನ ಸುಧಾರಣೆ.
ನೆಕ್ಸ್ಟ್ ಪಾಯಿಂಟ್, ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದವರು Doctor B R. Ambedkar, Mohammad Ali Jinnah, Sir Mirza Ismail. Next point, ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಭಾಗವಹಿಸಿದ ಉರ್ದು ಕವಿ ಮೊಹಮ್ಮದ್ ಇಕ್ಬಾಲ್. ನೆಕ್ಸ್ಟ್ ಪಾಯಿಂಟ್, ಪ್ರಥಮ ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ 1930 ನವೆಂಬರ್ 12. ಸೊ ಇದು ಲಂಡನ್ನಲ್ಲಿ ನಡೆಯಿತು. ಸೊ ಮೂರು ದುಂಡು ಮೇಜಿನ ಸಮ್ಮೇಳನಗಳು ನಡೆದ ಸ್ಥಳ ಲಂಡನ್ ಸ್ನೇಹಿತರೆ. ನೆಕ್ಸ್ಟ್ ಪಾಯಿಂಟ್, ಎರಡನೇ ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ ಸೆಪ್ಟೆಂಬರ್ 7, 1931. ನೆಕ್ಸ್ಟ್ ಪಾಯಿಂಟ್, ಮೂರನೇ ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ ಡಿಸೆಂಬರ್ 1932. ನೆಕ್ಸ್ಟ್ ಪಾಯಿಂಟ್, ಕಮ್ಯುನಲ್ ಅವಾರ್ಡ್ ನಡೆದ ವರ್ಷ 1932. ನೆಕ್ಸ್ಟ್ ಪಾಯಿಂಟ್, ಬಾರ್ಡೋಲಿ ಸತ್ಯಾಗ್ರಹದ ನಾಯಕರು ಸರ್ದಾರ್ ವಲ್ಲಭಾಯ್ ಪಟೇಲ್. ನೆಕ್ಸ್ಟ್ ಪಾಯಿಂಟ್, ಬಾರ್ಡೋಲಿ ಎಂಬ ಪ್ರದೇಶ ಇರುವುದು ಗುಜರಾತ್. ನೆಕ್ಸ್ಟ್ ಪಾಯಿಂಟ್, 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಕಾನೂನು ಭಂಗ ಚಳುವಳಿ ಮಾಡಲು ಅಧಿಕಾರ ನೀಡಿದರು. ಸೊ ಯಾವ ಕಾಂಗ್ರೆಸ್ ಅಧಿವೇಶನ ಅಂತ ಕೇಳಿದ್ರೆ 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನ. ನೆಕ್ಸ್ಟ್ ಪಾಯಿಂಟ್, 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ದರು ಅಂತ ಪ್ರಶ್ನೆ ಬಂದರೆ ಪಂಡಿತ್ ಜವಾಹರ್ಲಾಲ್ ನೆಹರು. ನೆಕ್ಸ್ಟ್ ಪಾಯಿಂಟ್, 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊದಲ ಬಾರಿಗೆ ರಾಷ್ಟ್ರಧ್ವಜ ಹಾರಿಸಲಾಯಿತು. ಸೊ ಮೊದಲ ಬಾರಿಗೆ ರಾಷ್ಟ್ರಧ್ವಜ ಯಾವ ಅಧಿವೇಶನದಲ್ಲಿ ಹಾರಿಸಲಾಯಿತು ಅಂತ ಪ್ರಶ್ನೆ ಬಂದರೆ 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನ. ನೆಕ್ಸ್ಟ್ ಪಾಯಿಂಟ್, 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊದಲ ಬಾರಿಗೆ ಪೂರ್ಣ ಸ್ವರಾಜ್ಯ ಎಂಬ ಪದ ಬಳಸಲಾಯಿತು. ನೆಕ್ಸ್ಟ್ ಪಾಯಿಂಟ್, ಕಾನೂನು ಭಂಗ ಚಳುವಳಿಯನ್ನು ದಂಡಿ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ ಎಂದು ಸಹ ಕರೆಯುತ್ತಾರೆ. ಸೊ ಯಾರೂ ತಪ್ಪು ತಿಳ್ಕೊಬೇಡಿ, ಕಾನೂನು ಭಂಗ ಚಳುವಳಿಯನ್ನು ದಂಡಿ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ ಅಂತ ಕರೆಯುತ್ತಾರೆ. ಸೊ ಬೇರೆ ಬೇರೆ ರೀತಿಯಲ್ಲಿ ಕೊಡಬಹುದು. ನೆಕ್ಸ್ಟ್ ಪಾಯಿಂಟ್, ದಂಡಿ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ, ಕಾನೂನು ಭಂಗ ಚಳುವಳಿ ಅಂದರೆ ಎಲ್ಲ ಒಂದೇ. ಸೊ ಯಾರೂ ಇಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಇದು ನಡೆದ ವರ್ಷ 1930 ಮಾರ್ಚ್ 12. ನೆಕ್ಸ್ಟ್ ಪಾಯಿಂಟ್, ಮಹಾತ್ಮ ಗಾಂಧೀಜಿಯವರು ಕಾನೂನು ಭಂಗ ಚಳುವಳಿ ದಂಡಿಯಿಂದ ಪ್ರಾರಂಭಿಸಿದರು. ಸೊ ಕಂಪಲ್ಸರಿ ಇದು ಪ್ರಶ್ನೆ ತುಂಬ ಸಾರಿ ಕೇಳಿದ್ದಾರೆ. ಸೊ ಎಲ್ಲಿಂದ ಪ್ರಾರಂಭಿಸಿದರು ಅಂಥೇಳಿ, ಸೊ ದಂಡಿಯಿಂದ. ನೆಕ್ಸ್ಟ್ ಪಾಯಿಂಟ್, ಕಮ್ಯುನಲ್ ಅವಾರ್ಡನ್ನು ಮತೀಯ ತೀರ್ಪು ಎಂದು ಸಹ ಕರೆಯುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಕಮ್ಯುನಲ್ ಅವಾರ್ಡ್ ಮತೀಯ ತೀರ್ಪು ವಿರುದ್ಧ ಗಾಂಧೀಜಿಯವರು ಪುಣೆಯ ಯರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿದರು. ಅಂದರೆ ಯಾವ ಜೈಲು ಅಂತ ಕೇಳಿದ್ರೆ ಪುಣೆಯ ಯರವಾಡ ಜೈಲಿನಲ್ಲಿ. ನೆಕ್ಸ್ಟ್ ಪಾಯಿಂಟ್, ಪೂನಾ ಒಪ್ಪಂದ ನಡೆದ ವರ್ಷ 1932 ಸೆಪ್ಟೆಂಬರ್ 24. ಸೊ ಯಾರ್ಯಾರ ನಡುವೆ ನಡೆಯಿತು ಅಂತ ಪ್ರಶ್ನೆ ಬಂದರೆ ಡಾಕ್ಟರ್ BR Ambedkar ಮತ್ತು ಮಹಾತ್ಮ ಗಾಂಧಿಯವರ ನಡುವೆ ನಡೆಯಿತು. ನೆಕ್ಸ್ಟ್ ಪಾಯಿಂಟ್, 1939 ತ್ರಿಪುರಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್.
ನೆಕ್ಸ್ಟ್ ಪಾಯಿಂಟ್, 1939ರ ತ್ರಿಪುರಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರು ಪಟ್ಟಾಭಿ ಸೀತಾರಾಮಯ್ಯ ಅವರಿಗೆ "ಇದು ನಿನ್ನ ಸೋಲಲ್ಲ, ನನ್ನ ಸೋಲು" ಎಂದು ಹೇಳಿದರು. ನೆಕ್ಸ್ಟ್ ಪಾಯಿಂಟ್, ಆಗಸ್ಟ್ ಕೊಡುಗೆಗಳು ಜಾರಿಗೆ ಬಂದ ವರ್ಷ 1940 ಆಗಸ್ಟು. ನೆಕ್ಸ್ಟ್ ಪಾಯಿಂಟ್, ವೈಯಕ್ತಿಕ ಸತ್ಯಾಗ್ರಹ ನಡೆದ ವರ್ಷ 1940. ನೆಕ್ಸ್ಟ್ ಪಾಯಿಂಟ್, ಆಗಸ್ಟ್ ಕೊಡುಗೆಗಳ ವಿರುದ್ಧ ಗಾಂಧೀಜಿಯವರು ವೈಯಕ್ತಿಕ ಸತ್ಯಾಗ್ರಹ ಮಾಡಿದರು. ಸೊ ವೈಯಕ್ತಿಕ ಸತ್ಯಾಗ್ರಹ ಮಾಡಲು ಕಾರಣ ಅಂತ ಕೇಳಿದ್ರೆ ಆಗಸ್ಟ್ ಕೊಡುಗೆಗಳ ವಿರುದ್ಧ. ನೆಕ್ಸ್ಟ್ ಪಾಯಿಂಟ್, ಪ್ರಥಮ ವೈಯಕ್ತಿಕ ಸತ್ಯಾಗ್ರಹಿ ಯಾರು? ವಿನೋಬಾ ಭಾವೆ. ನೆಕ್ಸ್ಟ್ ಪಾಯಿಂಟ್, ಎರಡನೇ ವೈಯಕ್ತಿಕ ಸತ್ಯಾಗ್ರಹಿ ಪಂಡಿತ್ ಜವಾಹರ್ಲಾಲ್ ನೆಹರು. ನೆಕ್ಸ್ಟ್ ಪಾಯಿಂಟ್, ಕ್ರಿಪ್ಸ್ ಆಯೋಗ ಜಾರಿಗೆ ಬಂದ ವರ್ಷ 1942. ನೆಕ್ಸ್ಟ್ ಪಾಯಿಂಟ್, ಕ್ವಿಟ್ ಇಂಡಿಯಾ ಚಳುವಳಿ ನಡೆದ ವರ್ಷ 1942 ಆಗಸ್ಟ್ 8. ಸೊ ಎಲ್ಲಿ, ಸ್ಥಳ ಯಾವುದು ಅಂತ ಕೇಳಿದ್ರೆ ಮುಂಬೈ. ನೆಕ್ಸ್ಟ್ ಪಾಯಿಂಟ್, ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಮಹಾತ್ಮ ಗಾಂಧೀಜಿಯವರು "ಮಾಡು ಇಲ್ಲವೇ ಮಡಿ" ಎಂದು ಹೇಳಿದರು. ನೆಕ್ಸ್ಟ್ ಪಾಯಿಂಟ್, ಕ್ವಿಟ್ ಇಂಡಿಯಾ ಚಳುವಳಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿ ಎಂದು ಸಹ ಕರೆಯುತ್ತಾರೆ. ಸೊ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿ ಎಂದು ಕೂಡ ಕರೆಯುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಕ್ವಿಟ್ ಇಂಡಿಯಾ ಚಳುವಳಿಯನ್ನು ನಾಯಕರಿಲ್ಲದ ಚಳುವಳಿ ಎಂದು ಸಹ ಕರೆಯುತ್ತಾರೆ. ನಾಯಕರಿಲ್ಲದ ಚಳುವಳಿ ಯಾವುದಂತ ಪ್ರಶ್ನೆ ಬಂದರೆ ಕ್ವಿಟ್ ಇಂಡಿಯಾ ಚಳುವಳಿ. ಕ್ವಿಟ್ ಇಂಡಿಯಾ ಚಳುವಳಿಯ ಹೊಸ ನಾಯಕ Jayaprakash Narayan. Next point, Quit India ಚಳುವಳಿಯಲ್ಲಿ ರೇಡಿಯೋದಲ್ಲಿ ಭಾಷಣ ಮಾಡಿದವರು Usha Mehta. Next point, Quit India ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ ಮಹಿಳೆ ಅರುಣಾ ಆಸಫ್ ಅಲಿ. ಕ್ಯಾಬಿನೆಟ್ ಆಯೋಗ ಭಾರತಕ್ಕೆ ಬಂದ ವರ್ಷ 1946. ಸೊ ಸ್ನೇಹಿತರೆ, ಕ್ಲಾಸ್ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಯಾವುದಾದ್ರೂ ಪಾಯಿಂಟ್ ಮಿಸ್ ಆಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ತಪ್ಪಾದಲ್ಲಿ ದಯವಿಟ್ಟು ಕ್ಷಮಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.